ಬರೀ ಲೇಟು, ಬರೀ ಲೇಟು, ಯಾವಾಗಲೂ ಲೇಟು.
ಕಾಸು ಕಾಸು.
ನೋಡಿ ಇಲ್ಲಿ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ ಗ್ರೀನ್ ಗ್ರೀನ್ ಆಗಿದೆ. ಮುಗೀತು, ಅವರಿಬ್ಬರು ಸಿಕ್ಬಿಟ್ರೆ ನಮ್ಮನ್ನು ಕೇರೆ ಮಾಡಲ್ಲ. ನೋಡಿ ಇವಾಗ ಮನೆಗೆ ಬಂದು ಚಿಕನ್
ಮಾಡು ಬೇಗ ಚಪಾತಿ ಮಾಮ.
ಮಾಡ್ತಿದ್ದೀನಮ್ಮ, ಯಾಕಮ್ಮ? ಸೊ ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
Hi.
So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಏ ಹೇಳ್ಕೊಡು, ಏನು ಹೇಳ್ಬೇಕು ಗೊತ್ತಿಲ್ಲ ಬಾಯಿಗೆ.
Welcome to my YouTube ಚಾನಲಲ್ಲಿ.
Welcome to my YouTube channel.
ನಿಮ್ದಲ್ಲ, ನಮ್ಮಿಬ್ಬರದು.
Okay,
so ಇವಾಗ ನೋಡಿ ಅವ್ರ ಔಟ್ಫಿಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನೋಡಿ.
our YouTube channel. Hi.
ನಿಜ ಹೆಂಗೆ ಕಾಣ್ತಿದೆ ಗೊತ್ತಾ? ಚೆನ್ನಾಗಿ ಕಾಣ್ತಿದ್ಯಾ?
ನಿಜಲ್ಲೂ ಸೆವೆಂಟಿ ಫೋರ್ ಇದೆ ಇವಾಗ.
ಹಾಂ ಹಾಂ ಅಕ್ಕ ನೋಡಿ, ಹಂಗೆ ನಡ್ಕೊಂಡು ಹೋಗೋಣ.
ಇವಾಗ ಸೆವೆಂಟಿ ನೈನ್ ಇದ್ದೀನಿ.
ಏ ಸೆವೆಂಟಿ ನೈನ್ ಸಿಕ್ಸ್ಟಿ ಏಯ್ಟ್.
ಸಿಕ್ಸ್ಟಿ nine ಅಲ್ಲ, ಸಿಕ್ಸ್ಟಿ ನೈನ್ ಪ್ರಾಪರಲ್ಲಿ.
ಹಾಂ ಹಾಂ
ಅಂದರೆ ಐದು ಕೆ ಜಿ ಲಾಸ್ ಮಾಡಿದ್ದೀನಿ ಒಂದು ಮಂತಲ್ಲಿ. ಪ್ರಾಪರ್ ಡಯಟು, ರೈಸ್ ಕಟ್ಟು.
ಹ್ಞೂ
ಅಂದರೆ ಡ್ರೈ ಫ್ರೂಟ್ಸಲ್ಲಿ ಮತ್ತು ಬನಾನಾಸಲ್ಲಿ, ಫ್ರೂಟ್ಸಲ್ಲಿ, ವೆಜಿಟೇಬಲ್ಸಲ್ಲಿ ಕಾರ್ಬೋಹೈಡ್ರೇಟ್ಸು ಮತ್ತು
ಬಟ್ ವ್ಯತ್ಯಾಸ ಗೊತ್ತಾಗ್ತಿದೆ, ನೀವು ವರ್ಕೌಟ್ ಮಾಡಿರೋದಕ್ಕೆ ವ್ಯತ್ಯಾಸ ಗೊತ್ತಾಗ್ತಿದೆ.
ಓಕೆ.
ಸೊ ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ಸುಮ್ಮನೆ ವಾಕಿಂಗ್ ಹೋಗೋಣ, ಹಂಗೆ ಒಂದು ಎರಡು ಮೂರು ರೀಲ್ಸ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ಇವಾಗ ಎರಡು ಜೋಡಿ ರೆಡಿಯಾಗಿದೆ ಕೆಳಗಡೆ. ಇವಾಗ ನಾನು ಈ ಒಂದು ಫೋನು ಮತ್ತು ಐಫೋನ್ ಎರಡು ತೊಗೊಂಡು ಹೊರಡ್ತಾ ಇದ್ದೀನಿ. ಸೊ ಐಫೋನಲ್ಲೇ ಇವಾಗ ವ್ಲಾಗ್ ಮಾಡ್ತಾ ಇರೋದು ನಾನು. ಸೊ let's go. ಅಲ್ಲೊಂದು ಎರಡು ಮೂರು ರೀಲ್ಸ್ ಮಾಡಿ ಒಂದು ಸ್ವಲ್ಪ ಸುತ್ತಾಡಿಕೊಂಡು ಮಾತಾಡಿಕೊಂಡು ಹೊರಡೋಣ. ಇವಾಗ ನಾನು ಸ್ವಲ್ಪ ಓಟ್ಸ್ ತಿನ್ಕೊಂಡಿದ್ದೀನಿ. ಓ ಹಾಂ
ಮುಚ್ಚಳ ಎಲ್ಲಿ ಏನು
ನೋಡಿ, ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡ್ಬಿಟ್ಟಿದ್ದೀನಿ.
ಮುಚ್ಚಳ ಇಲ್ಲ,
ಕಿಟಕಿ ತೆಗೆಯೋದೇ ಬೇಡವಾ ಇದು?
ತೆಗಿ ತೆಗಿ.
ಈ ಚಳಿಗೆ ನಾನೆಲ್ಲ ಕಿಟಕಿ ಗಿಡಕಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಅಷ್ಟು ಚಳಿ ಆಗ್ತಿದೆ. ಸೊ ಬನ್ನಿ ಇವಾಗ ಹೋಗೋಣ, ಅವರಿಬ್ಬರು ಸಿಗ್ತಾರೆ, ಅವ್ರ ಹತ್ರನೂ ಮಾತಾಡ್ಸೋಣ.
ಜಾಕೆಟ್ ಕೊಡೆ, ಬ್ಲ್ಯಾಕ್ ಕಲರ್.
ಬರೀ ಲೇಟು, ಬರೀ ಲೇಟು, ಯಾವಾಗಲೂ ಲೇಟು ನಿಂದು, ಬರೀ ಲೇಟು.
ಕಾಸು ಎತ್ಕೊಂಡು, ಕಾಸು ಎತ್ಕೊಂಡು, ಕಾಸು ಎತ್ಕೊಂಡು.
ಕೀ ಅಲ್ಲೈತೆ ಬ್ಯಾಗಲ್ಲಿ.
ಅದು ಬೇಕು ನನಗೆ.
ನೀನು ಚೆನ್ನಾಗಿ ಕಾಣ್ತಿದೆ ಕಣೋ, ನನ್ನ ದೃಷ್ಟಿನೇ ಬೀಳುತ್ತೆ ನಿನಗೆ. ನಾ ದೃಷ್ಟಿ ತೆಗಿತೀನಿ. ನಾಯಿ ಕಣ್ಣು, ನರಿ ಕಣ್ಣು, ಮುಂಡರ ಕಣ್ಣು, ಎಲ್ಲರ ಕಣ್ಣು. ಅಯ್ಯೋ, ಒಂದು ಬರ್ಲಿಲ್ವಲ್ಲೋ,
ಯಾರ ಕಣ್ಣು ಬಿದ್ದಿಲ್ಲ ನನಗೆ.
ನೀ ಇನ್ನೂ ಆಚೆ ಹೋಗಿಲ್ವಲ್ಲ ಅದಕ್ಕೆ. ಇವಾಗ ಬೀಗ ಹಾಕ್ತಿದ್ದೀವಿ. ಸೊ ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಸೊ ಬನ್ನಿ ಹೊರಡೋಣ. Hi.
Hi, welcome back to Soundar YouTube channel.
No, ನನ್ನ ಚಾನಲ್ ಇದು. ನೋಡಿ, ಎಲ್ಲರೂ ಒಂದೊಂದು ವಿಚಿತ್ರ ರೆಡಿ ಆಗಿದ್ದೀವಿ. ಇವಳು sports, ಇವಳು ಸ್ಪೋರ್ಟ್ಸ್ ಇವಳು
Yeah yeah ನಾನು ಪಿ ಟಿ ಮಾಡ್ಸಕ್ಕೆ.
ನೋಡಿ
ಏ ನಡಿಯಪ್ಪ, ಓಡು.
ಅಲ್ಲಿ ಯಾರಿದ್ದಾರೆ ಅಂತ. ಸೊ ಇಷ್ಟು ಜನ ಹೊರಡ್ತಾ ಇದ್ದೀವಿ.
ಆ ನಂಗಂದ ಅವತ್ತು ನೀವು ಎಲ್ಲ ಕುಂಬಳಕಾಯಿ ಸಾಂಬಾರ್ ಮಾಡೋಣ.
ಅದು ಹಣ್ಣಾಗ್ಲಿ, ಒಂದೊಳ್ಳೆ ಹಣ್ಣು
ಹ್ಞೂ
ಕುಂಬಳಕಾಯಿ ಅಣೆ, ಅದು ಅದು ಕುಂಬಳಕಾಯಿ, ಕುಂಬಳಕಾಯಿ ಅದು.
ಇಲ್ಲ
ಇಲ್ಲಿ ಕುಂಬಳಕಾಯಿ ಅಲ್ಲ, ಕುಂಬಳಕಾಯಿ ಕುಂಬಳಕಾಯಿ ಎಲ್ಲ
ಸೋರೆಕಾಯಿ ಕುಂಬಳಕಾಯಿ ನೀವು ಹೇಳಿದ್ದು. ಹಾ,
ಸ್ಟ್ಯಾಂಡ್
ಕುಂಬಳಕಾಯಿ ಸಾಂಬಾರು ಮಾಡೋಣ.
ಅಳಸಂದೆ.
ತಗೊಂಡು ಹೊರಡ್ತಾ ಇದ್ದೀವಿ.
ಎಲ್ಲ ಕುಂಬಳಕಾಯಿ ಸಾಂಬಾರು ಮಾಡೋಣ ಅಂತ.
ಬನ್ನಿ ಹೋಗೋಣ. ಒಳ್ಳೆ ಬಿಸಿಲು ಬಿದ್ದಿದೆ ಕಣ.
ಹ್ಮ್
ರೀಲ್ಸು ಕುಡ್ಕಿಟ್ಟಿದ್ಯಾ?
ಹೋಗ್ಬಿಡ್ತು.
ಫ್ಯಾನ್ ಚೇಂಜ್ ಮಾಡಿದ್ಯಾ?
ಹಾ
ಇವಾಗ ಇವರಿಬ್ರು ಇದ್ರು ಅಂದರೆ ಮುಗೀತು, ನಮ್ಮನ್ನ ಕೇರ್ ಮಾಡಲ್ಲ.
ಅಕ್ಕ ನಿನ್ ಡ್ಯಾನ್ಸ್ ಸೂಪರು.
ಸೊ ನೋಡಿ, ಅವ್ರ ಕಷ್ಟ ಸುಖ ಎಲ್ಲ ಭಾನುವಾರ ಸಿಗುತ್ತೆ, ಮಾತಾಡ್ಕೊಂಡು ಹೊರಡ್ತಾರೆ. ಐ
ಇವನು ಪುನಿ ಅಕ್ಕ ನಿನ್ ಡ್ಯಾನ್ಸ್ ಸೂಪರು ಚೆನ್ನಾಗಿದ್ಯಾ ಅಂತೆ
ಹ್ಞೂ ನನಗೂ ಲೈಕ್ ಕೊಟ್ಟಿದ್ದೆ ನಾನು.
ಮೆಸೇಜ್ ಹಾಕಿದ್ದಾರೆ ನಂಗೆ. ದುಶ್ಮನ್
ಸೊ ಬನ್ನಿ ಇವಾಗ ಹೊರಡೋಣ, ಹೊರಡ್ತಾ ಇದ್ದೀವಿ.
ಚೆನ್ನಾಗಿದ್ಯಾ ದುಶ್ಮನ್ ಅಂತೆ.
ಸೊ let's go.
ಏನು ದುಶ್ಮನ್?
ನೋಡಿ ಇಲ್ಲಿ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ ಗ್ರೀನ್ ಗ್ರೀನ್ ಆಗಿದೆ. ಸೊ ತುಂಬ ಒಂಥರ ಹೋಗೋದಕ್ಕೆ ನಮ್ಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಇವಳು, ಹಾಂ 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 ಸೊ ಬರೀ ಶಾರ್ಟ್ ವಿಡಿಯೋ ಮಾಡ್ಕೊಂತಾಳವಳು. ಈಗ ನಾವೇನಿಲ್ಲ ಅಂದರೂ Sunday Sunday ರಜೆ ಕೊಟ್ಟಾಗ ಇಲ್ಲಿ ಬರ್ತೀವಿ. ಏನೋ ಒಂದಿನ ಎರಡು ದಿನ ಮಿಸ್ ಆಗ್ಬೋದು, ಬಟ್ ಯಾವಾಗ ಯಾವಾಗ ಫ್ರೀ ಇರ್ತೀವೋ ಅಲ್ಲೆಲ್ಲ ನಾವು ಇಲ್ಲಿ ಬರ್ತೀವಿ, ಎಂಜಾಯ್ ಮಾಡ್ತೀವಿ, ಮಾತಾಡ್ತೀವಿ. ಸೊ ಬನ್ನಿ, ಈ ನಮ್ಮ ಮನೆಯಿಂದ ಅಲ್ಲಿಗೆ ತುಂಬ ದೂರ ಇದೆ. ಎಷ್ಟು ಕಿಲೋಮೀಟ್ರ್ ದೂರ ಇರ್ಬೋದೆ?
ಒಂದೆರಡು
ಏಯ್ ಅಷ್ಟೇನಾ? ಫೈನಲಿ ಬಂದ್ವಿ. ಎಲ್ಲ ಕ್ರಿಕೆಟೆಲ್ಲ ಹೆಂಗೆ ಆಡ್ತಾರೆ, ಸಿಕ್ಕಾಪಟ್ಟೆ ಕ್ರಿಕೆಟ್ ಆಡ್ತಾರೆ ಇಲ್ಲೆಲ್ಲ ಬಂದು.
ಈಗ ಲೇಟ್ ಹೋಗ್ತಾ
ಕ್ರಿಕೆಟು, ವೀಡಿಯೋಸು, ರೀಲ್ಸು ಎಲ್ಲ ಮಾಡೋಕೆ ಇಲ್ಲಿಗೆ ಬರ್ತಾರೆ. ಸೊ ಇಲ್ಲಿಗೆ ಬಂದು ಕ್ರಿಕೆಟ್ ಆಡೋರು ಕ್ರಿಕೆಟ್ ಆಡ್ತಾರೆ, ರೀಲ್ಸ್ ಮಾಡೋರು ರೀಲ್ಸ್ ಮಾಡ್ತಾರೆ.
ಹ್ಮ್ ಆಮೇಲೆ ಅದು ಮಾಡ್ಬಿಟ್ಟು ನಂದು ನನ್ನ ಗಂಡ ಬರ್ತೈತೆ ಒಂಬತ್ತು ಗಂಟೆಗೆ.
ಸೊ ನಾವು ರೀಲ್ಸ್ ಮಾಡ್ತೀವಿ, ಅವ್ರು ಕ್ರಿಕೆಟ್ ಆಡ್ತಾರೆ.
ಹ್ಮ್ ಅದಕ್ಕೆ ನಾವಿಬ್ರು ರೀಲ್ಸ್ ಮಾಡ್ಕೊಂತ.
ಸೊ ಡಿಪೆಂಡ್ಸ್. ಸೊ ಇದು ಪಿಕಾಕ್ ಅಂದರೆ ಇಲ್ಲಿ ನವಿಲು ಜಾಸ್ತಿ ಇರೋದ್ರಿಂದ ಇಲ್ಲಿ ಪಿಕಾಕ್ ಲೇಔಟ್ ಅಂತ ಕರೀತಾರೆ. ನೋಡಿ ಸುತ್ತ ಎಷ್ಟು ಚೆನ್ನಾಗಿದೆ ಹಸಿರು.
ನನ್ನ ಫ್ರೆಂಡ್ ಮಗಂದು ಬರ್ತಡೇ ಐತೆ.
ನೋಡಿ ಅವ್ರು ಹೆಂಗೆ ಹೋಗ್ತಾ ಇದ್ದಾರೆ ಅಂತ. ಮುಗೀತು, ಅವರಿಬ್ಬರು ಸಿಕ್ಬಿಟ್ರೆ ನಮ್ಮನ್ನು ಕೇರೇ ಮಾಡಲ್ಲ.
ಏನಂದ್ರು
ಆರಾಮಾಗಿ ಮಾತಾಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ ನೋಡಿ.
ಏನಂಗಂದ್ರು ಏ ವೈ ಮೋರ್ ಪಿಸಾರ್ ಅಂತೆ. ಏನಂಗಂದ್ರಿ?
ಸೊ ನಾವಿಬ್ಬರು ಹಿಂಗೆ ಹೋಗ್ತಾ ಇದ್ವಿ, ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮೋರ್ ಪಿಸಾರ್ ಲೇಔಟಿಗೆ ನವಿಲ್ಗಳು. ಆ ವೈ ನವಿಲ್ಗಳದ್ದು ಎಲೆಗೆ ಮೋರ್ ಪಿಸಾರ್ ಅಂತೆ. ಮೋರ್ ಪಿಸಾರ್ ಎತ್ತಿಡು ನನಗ್ ಬೇಕಂತವಂತೆ.
ಮೂರು ಪಿಸಾರಂತೆ ನಮ್ಮವ್ವ, ಆಕೆಗೆ ಬೇಕಂತ ನವಿಲ್ಗೆರೆ.
ನವಿಲ್ಗೆರೆ ಬೇಕು ಎತ್ತಿಡು.
ಹ್ಞೂ
ಅವ್ ಅವಕ್ಕುರ್ದು ಇದು ಇರುತ್ತಲ್ಲ ಅದು ಎಲೆಗಳು, ಅವ್ರದ್ದು ಇದು ಬೇಕಂತ ಆಕಿಗೆ.
ಹೌದವ ನವಿಲ್, ಹಾಂ ನವಿಗಲ್ದು.
ಹೇಳಿರವ ಮೋರ್ ಪಿಸಾರ್.
ಬಾ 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 ನಂಗೆ ಅಂದು ಕೊಡಿಸ್ತಾರೆ.
ಒಂದ್ ಎರಡ್ ಎರಡ್ ಸಲ ಬಾವ ಹಿಂಗ್ ತಿರ್ಗಾಡಿದ್ರೆ ನಾಲ್ಕು ತರ್ತಾರ ಬಾ.
ಹಾಂ ತರ್ತಾರೆ.
ಸೊ ಹೊರಡ್ತಾ ಇದ್ದೀವಿ ನೋಡಿ.
ಮುನ್ನೂರು ರೂಪಾಯಿ ಒಂದಂತ ಕಣೆ ಊರಲ್ಲಿ.
ಸೊ ಇಲ್ಲಿ
ಎಷ್ಟು ಬೆನ್ನತ್ತ ನೋಡಮ್ಮ
ನವಿಲುಗೆರೆದು ಎಲ್ಲ ನವಿಲುಗೆರೆ ಸಿಗುತ್ತೆ ನಮ್ಗೆ ಇಲ್ಲೆಲ್ಲ.
ಎನ್ನ ಕೇಳಿಲ್ಲಿ
ಸೊ ಅದಕ್ಕೆ ನಮ್ಮ ಅಕ್ಕಂಗೆ ಬೇಕಂತೆ, ಅದಕ್ಕೆ ತಗೋ ತಗೊಂಡು ಎತ್ತಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಒಂದೇ ಹಣ್ಣು ಇಲ್ಲೂನು ಒಂದಾಗ ಒಂದ್ ಹ್ಞೂ ಪಾಪ ಏನೋ ಮಾತಾಡ್ತಿ ಬತ್ಕಡೆ
ಅಲ್ಲಿ ಅವರೆಲ್ಲ ಅಲ್ಲೆಲ್ಲ ರೇಟ್ ಜಾಸ್ತಿ ಅಂತೆ ಒಂದಕ್ಕೆ. ಸೊ ಬನ್ನಿ ಹೊರಡೋಣ. ನೋಡಿ, ನಾವಿವಾಗ ಇಲ್ಲೇ ರೀಲ್ಸ್ ಮಾಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ
ಯಾಕ
ಸುತ್ತ, ನೋಡಿ ಹೆಂಗಿದೆ. ವಾವ್, ಬ್ಯಾಕ್ಗ್ರೌಂಡ್ ಮಾತ್ರ ಚೆನ್ನಾಗಿ ಕಾಣುತ್ತೆ. ಈ ಸೈಡು ಚೆನ್ನಾಗಿದೆ ಆ್ಯಂಡ್ ಈ ಸೈಡು ಚೆನ್ನಾಗಿದೆ. ಅವರಿಬ್ಬರು ನೋಡಿ ಎಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ನಡ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ಮಮ್ಮ ಮಾತಿದೇನು.
ಮುಗೀತು, ಇವಾಗ ನಾವು ಅವರಿಗೆ ಬೇಡವಾಗಿರಿದ್ದೀವಿ ಅಷ್ಟೇ, ಮುಗೀತು.
ಸರಿ ಅಷ್ಟೇ, ಆಮೇಲೆ ಹಚ್ತೀನ.
ಸೊ ಫುಲ್ ಬ್ಯುಸಿ ಅವ್ರು ಇವಾಗ ಮಾತಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಮಾತಾಡ್ಕೊಂಡಿರಲಿ. ಸೊ ನಾವು ಅದಕ್ಕೆ ಅಂತಲೇ ಸ್ಟ್ಯಾಂಡ್ ತೊಗೊಂಬಂದಿದ್ದೀವಿ. ಸೊ ಈಗ ಅದರಲ್ಲಿ ಪಟಾಪಟ್ ಅಂತ ರೀಲ್ಸ್ ಮಾಡೋಣ, ಓಕೆನಾ? ಓಯ್ ಓಕೆನಾ? ಸೊ ಬನ್ನಿ ಇವಾಗ ರೀಲ್ಸ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ಸೊ ನೋಡಿ ಇವಾಗ ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಹಾಯ್ ಮಾಡ್ತಾ ಇದ್ದಾರೆ. ಹ್ಞೂ ಹ್ಞೂ
ಎದ್ದರೆ ರೊಚ್ಚಿಗೆ ಎದ್ದರೆ ರೊಚ್ಚಿಗೆ ಅಂದೆ,
ಹ್ಞೂ ಫುಲ್ ಜೋಶಲ್ಲಿ ಸಖತ್ತಾಗಿ ರೀಲ್ಸ್ ಎಲ್ಲ ಮಾಡಿದ್ವಿ. ಅಯ್ಯೋ ಅಯ್ಯೋ ನೋಡಿ.
ರೊಚ್ಚಿಗೆ ಎದ್ದಾರೆ ರೊಚ್ಚಿಗೆ ಯಾರು?
ಸೊ ಚೆನ್ನಾಗಿ ರೀಲ್ಸ್ ಎಲ್ಲ ಮಾಡಿದ್ವಿ. ಸೊ ವೀಡಿಯೋ ವ್ಲಾಗೇ ಮರ್ತ್ಬಿಟ್ಟಿದ್ದೆ ನಾನು, ಅಷ್ಟು ಚೆನ್ನಾಗಿ ರೀಲ್ಸಲ್ಲಿ ಮುಳುಗೋಗ್ಬಿಟ್ಟಿದ್ವಿ ಎಲ್ಲರೂ. ಸೊ ನಮ್ದು ಅವತಾರ ನೋಡಿ ಹೆಂಗಾಗಿದೆ ಅಂತ.
ಆ
ಹೆಂಗಿತ್ತೆ, ಸಖತ್ತಾಗಿ Enjoy ಮಾಡಿದ್ವಿ. ರೀಲ್ಸ್ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಸಖತ್ತಾಗಿತ್ತು ಇವತ್ತಿನ ಡೇ.
ಏ ನಡೀರಿ ಬೇಗ, ಬಿಸಿಲು
ನೋಡಿ ಬರುವಾಗ ಬಿಸಿಲಿರಲಿಲ್ಲ, ಇವಾಗ ಎಷ್ಟು ಬಿಸಿಲಿದೆ ಅಂದರೆ ಒಪ್ ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಾಗ್ಬಿಟ್ಟಿದೆ. ಸೊ ಬನ್ನಿ ಹೋಗೋಣ, ಸುಸ್ತಾಗೋಯ್ತು, ಮನೆಗೆ ಹೋಗ್ತೀವಿ. ನೀರು ನೀರು ಕುಡಿದು ಅಲ್ಲೊಂಚೂರು ಏನಾರು ಅಡುಗೆ ಗಿಡಿಗೆ ಮಾಡ್ಕೊಂಡು ತಿನ್ನೋಣ. ಸೊ ಬನ್ನಿ. ಟೋಪಿ ಹಾಕೊಂಡ್ಬಿಟ್ಟಾಳೆ, ಉಳ್ಕೊಂಡವಳೆ.
ಮಸ್ತ್ ಲಕ್ಕ.
ಅದೊಂದು ರೀಲ್ಸ್ ಮಾಡಲಿಲ್ವಲ್ಲೇ ಇವರು, ಟೈಮ್ ಆಗ್ಬಿಟ್ಟೈತೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ.
ಗಾಡಿ ತಗೊಳ್ಳೋಣ ಅಂತ ಇದ್ದೀವಿ ಜನವರಿಗೆ ಫ್ರೆಂಡ್ಸ್, ಗಾಡಿ ತಗೊಳ್ಳೋಣ ಅಂತಿದ್ವಿ.
ಬೇಡ ಏನು ಬೇಡ ಬೇಡ, ನಮಗೆ ಗಾಡಿ ಅವಶ್ಯಕತೆ ಇಲ್ಲ, ಇವಾಗ ಇರೋದೇ ಬೈಕ್ ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಬಟ್ ಮೊಬೈಲ್ ಮೊಬೈಲ್ ತೊಗೊಂಡು ದುಡ್ಡೆಲ್ಲ ವೇಸ್ಟ್ ಮಾಡ್ತಾಯಿದ್ದಾರೆ. ಗಾಡಿನಲ್ಲಿ ಸ್ವಲ್ಪ ದೂರ ಹೋಗ್ಬೋದು, ನೂರು ಕಿಲೋಮೀಟ್ರ್ ಹೋಗ್ಬೋದು, ನೂರೈವತ್ತು ಕಿಲೋಮೀಟ್ರ್ ಹೋಗ್ಬೋದು, ಜಾಸ್ತಿ ಹೋಗೋಕ್ಕಲ್ಲ. ಬ್ಯಾಕ್ ಎಲ್ಲ ಪೇನ್ ಬರುತ್ತೆ. ಇವ್ರಿಗೇನು ಗೊತ್ತು ಓಡಿಸೋ ಕಷ್ಟ, ನಮಗೆ ಗೊತ್ತು.
ಬೇಡ ಬೇಡ, ಸೊ ಬಿಡು, ಅವೆಲ್ಲ ಬೇಡ ನಮಗೆ, ನೋವೇ ಬೇಡ.
ವಿಶ್ ನೋವೇ ಚಾನ್ಸೇ ಇಲ್ಲ. ಜನವರಿಗೆ ಹೊಸ ಕಾರ್ ಇಳಿಸೇ ಇಳಿಸ್ತೀನಿ, ಏನಾದರೂ ಬಿಡಲ್ಲ ನಾನು.
ಡುಮ್ಮ ಪ್ಲೀಸ್,
ನನಗೆ ಬೇಕೇ ಬೇಕು, ನನಗೆ ಬೇಕು.
ಚಾನ್ಸೇ ಇಲ್ಲ. ನನ್ನನ್ನು ದಾಟಿ ನೀನು ಹೆಂಗೆ ತೊಗೊಂಬತ್ತೆ ತೊಗೊಂಬ,
ಇವರಿಗೆ ಮೊಬೈಲ್ ಬೇಕು ಅಂದ್ರೆ ಐವತ್ತೈದು ಸಾವಿರ ರೂಪಾಯಿ ಮೊಬೈಲ್ ಕೊಡ್ತಾರೆ. ನಾವು ಕಾರ್ ತೊಗೊಳೋದು ಬೇಡ ನಮಗೆ.
ನನ್ನನ್ನು ದಾಟಿ ತೊಗೋಬೇಕು ನೀನು ತೊಗೊಂಡ್ರೆ ಕಾರು.
ಇವರು ಮೊಬೈಲು ಶೋಕಿಗೆ ತೊಂತಾರೆ, ನಾವು ಕಾರ್ ಮನೆಗೆ ಅಲ್ಲಿ ಇಲ್ಲಿ ಓಡಾಡೋದಕ್ಕೆ.
ಸೊ ಬೇಡ.
ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅರ್ಜೆಂಟ್ ಬೇಕು ಅಂದರೆ ಏನಕ್ಕೆ
ಅಲ್ಲಡಲ್ಲಿ ರಾಜಾರಾಣಿ ಹೆಂಗೆ ಹೋಯ್ತಾರೆ, ರಾಜಾರಾಣಿ ವಿಡಿಯೋ ನೋಡ್ಕೊಂಡು ಹೋಯ್ತಾ ಇದ್ದಾರೆ. ಸೊ ನಾವು ಹಿಂಗೆ ಹೋಯ್ತಾ ಇದ್ದೀವಿ. ಹೆಂಗಿತ್ತು ರೀಲ್ಸ್ ಮಾಡ್ದಲ್ಲ?
ಚೆನ್ನಾಗಿತ್ತು.
ಏನು ಇವತ್ತು ಫುಲ್ಲು ರೀಲ್ಸಲ್ಲಿ ಫುಲ್ಲು ಜೋಶ್ ಎಲ್ಲ ಅವರು. ಹಾಂ, ಏನು ಸಮಾಚಾರ?
ಹಂಗೇನೆ ಆ ಜೋಶಲ್ಲಿ ಇದ್ದಾಗ ಮಾಡ್ಕೊಂಬಿಡ್ಬೇಕು ನೀವು ರೀಲ್ಸ್, ಇಲ್ಲಾಂದ್ರೆ ಮತ್ತೆ ಸಿಗಲ್ಲ ಕೈಗೆ ನಾವು.
ಅಷ್ಟೇ ಮಾಡಿದ್ವಿ, ಎರಡರಲ್ಲಿ ಬಂತು ಎರಡು ರೀಲ್ಸ್ ಮಾಡಿದೆ ಅವ್ರ ಜೊತೆ.
Sunday ಅಲ್ವಾ, ರಜೆ ಇದೆಯಲ್ಲ.
ಇನ್ನೊಂದಿದೆ ಇವತ್ತು ಅಪ್ಲೋಡ್ ಮಾಡ್ತೀನಿ.
ಚೆನ್ನಾಯ್ತು.
ಸೊ ಬನ್ನಿ ಹೋಗೋಣ, ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ.
ಗೆರೆ ಚೆನ್ನಾಗಿತ್ತಲ್ಲ ಅವಳದು.
ನೋಡಿ ಇವಾಗ ಮುಗೀತು, ಹೋಯ್ತಾ ಇದೀವಿ ಮನೆಗೆ. ಸೊ ಬನ್ನಿ ಹೊರಡೋಣ. ಫೈನಲಿ ಮನೆ ಹತ್ರ ಬಂದ್ವಿ. ಸೊ ಇಲ್ಲಿಂದ ಹೊರಡೋಣ, ನೋಡೋಣ ಮನೆಗೆ ಹೋದ್ಮೇಲೆ ಏನೇನು ಮಾಡಬೇಕೋ ಗೊತ್ತಿಲ್ಲ ಅಡುಗೆ. ಸೊ ನೋಡ್ತಾ ಇರಿ. ನೋಡಿ ಇವಾಗ ಇಲ್ಲಿಂದ ಎಳ್ನೀರು ಕುಡಿಯೋಕೆ ಹೋಗೋಣ ಅಂತೀವ್ರೆ, ಮನೆಗೆ ಕರ್ಕೊಂಡು ಹೋಗ್ತಾ ಇಲ್ಲ. ಸರಿ ಬನ್ನಿ ಹೋಗೋಣ. ಸೊ ಬನ್ನಿ ಹೋಗೋಣ. ಮನೆಗೆ ಹೋಗ್ಲಿಲ್ಲ ನಾವು, ಮತ್ತೆ ಅಲ್ಲೇ ನಿಂತ್ಕೊಂತ ಹೇಳ್ತಾನೆ, ಅಲ್ಲೇ ನಿಂತ್ಕೊಂತಿದ್ದೆ.
ಕರ್ದಿ ಕರ್ದ ಬೇಡ ನಿಮ್ಗೆ.
ಓಹೋ ಹಂಗೆ ಇವಾಗ ಅವರ ಇವಾಗ ಮೆಟ್ಲು ಹತ್ತಿದಾರೆ ಅವರಲ್ಲಿ.
ಫೋನ್ ಫೋನ್ ಮಾಡು ಬಂದ್ರು ಅಂತ.
ನೋಡಿ ಇನ್ನೂ ವೇಟ್ ಮಾಡ್ತಾ ಇದೀವಿ, ಎಲ್ಲ ಮನೆ ಕಟ್ತಾ ಇದ್ದಾರೆ. ನಾವ್ ಯಾವಾಗ ಕಟ್ಬೇಕು ಈ ಥರ ಮನೆ?
ಮನೆ ಆಲ್ರೆಡಿ ಕಟ್ಟಿದ್ದೀವಿ, ಬಟ್ ಅದ್ರಲ್ಲಿ ಅಪ್ಪ ಅಮ್ಮ ಇದ್ದಾರೆ, ನಾವು ಲೀಸಲ್ಲಿ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನೋಡೋಣ, ಮತ್ತೆ ಬೇರೆ ಕಡೆ ಎಲ್ಲಾರು ಜಾಗ ತಗೊಂಡು ಮತ್ತೆ ಕಟ್ಟೋಣ. ಇನ್ನೊಬ್ಬರ ಬ್ರದರ್ ಇದ್ದಾರೆ, ಅವ್ರಿಗೆ ಕೆಲಸ ಆಗ್ಲಿ ಅಂತ ಕಾಯ್ತಾ ಇದ್ದೀವಿ. ಊರೆಲ್ಲ ಜಮೀನೆಲ್ಲ ಇದೆ, ನೋಡೋಣ. ಇನ್ನು ಪ್ಲಾನ್ಗಳಿದಾವೆ, ಪ್ಲಾನ್ಗಳೆಲ್ಲ.
ನೋಡಿ ಇವ್ರದೆಲ್ಲ ಮನೆ ಕಟ್ಟೋದು ನೋಡ್ತಾ ಇದ್ರೆ ನಮ್ದು ಡ್ರೀಮ್ ಅದು ಮನೆ ಕಟ್ಟಬೇಕು ಅನ್ನೋದು.
ಅದು ಇವಳ್ದು ಆಲ್ರೆಡಿ ನಂದು ಡ್ರೀಮ್ ಮುಗ್ದೋಗಿದೆ, ಕಟ್ಟಾಗಿದೆ. ಇವಳು ಡ್ರೀಮು ಅದೇ.
ಹ್ಞೂ ನೀನು ಕಟ್ಟಿದಿ ಬಿಡು, ಅಂದರೂ ನಮ್ಮದೇ ಅಂತ ಒಂದು ಡ್ರೀಮ್ ಮನೆ ಬೇಕಲ್ವಾ?
ಹ್ಮ್
ನೋಡಿ ಎಷ್ಟು ಚೆನ್ನಾಗಿ ಕಟ್ತಾರೆ, ನಾವು ಈ ಥರ ಕಟ್ಟಿಸ್ಬೇಕು. ಸೊ ಬನ್ನಿ, ಸಿಕ್ಕಾಪಟ್ಟೆ ಬಿಸಿಲು ನೋಡಿ, ಯಾವ ರೇಂಜಿಗೆ ಬಿಸಿಲು ಅಂತ.
ಫೋನ್ ಮಾಡು. ಎಳ್ನೀರ್ ಕುಡಿಯೋಣ ಹೋಗೋಣ ಅಂತ ಇದ್ದು, ನಮ್ಮ ಬ್ರದರ್ ಮತ್ತೆ ಮಿಸ್ಸಸ್ ಬರೋದು ಲೇಟ್ ಆಯ್ತು. ಹಾಗಾಗಿ ಅವ್ರ ಮನೆ ಹತ್ರ ಹೋಗಿ ಅವ್ರನ್ನ ಕರ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲ ಮನೆ ಎಲ್ಲ ಕಟ್ತಾ ಇದ್ದಾರೆ. ಇಲ್ಲೇ ಇರೋದು, ಈ ಮನೆಯಲ್ಲೇ ಇದ್ದಾರೆ. ಬಟ್ ಇವಾಗ ಅಲ್ಲೇ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಜೊತೆಗೆ ಹಾಗೆ ಅವರನ್ನು ಕರ್ಕೊಂಡು ಹೋಗ್ತೀವಿ.
ಹೆಂಗ್ ಹಿಡ್ದಿದೆ ನೋಡಿ ಫೋನು, ಸೌಂಡ್ ಕೇಳಿಸಿರುತ್ತೆ ಇರಲ್ವ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓ ಬಂದೇ ಬಿಟ್ರು.
ಅಯ್ಯೋ ಇವರು ಬಂದ್ರು.
ನಡಿ ನಡಿ. Okay bye, see you.
ಅಲ್ಲ ಅತ್ತೆ. ಸೊ ನೋಡಿ ಇವಾಗ ಎಳ್ನೀರು ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ನೋಡಿ ಎಷ್ಟು ಚೆನ್ನಾವ್ರೆ, ವಿಶಾಲ್ ಮಾಡ್ತಾ ಇದೆ ಮುಂದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾರೆ.
ನಮಗೆ ನಾಲ್ಕು ಬಂದು ಇವ್ರಿಗೆ ಕೊಟ್ಬಿಡಿ, ಮನೆಗೊಂದು ಎರಡು ಪಾರ್ಸಲ್.
ಇಲ್ಲಿ ಮೂವತ್ತು ರೂಪಾಯಿ ಅಲ್ವಾ, ಅದಕ್ಕೆ.
ಬಿಡು.
ಇಲ್ಲಿ ನಾಲ್ಕು
ಏ ತಾಳಿ ಕಟ್ ಮಾಡಿ ಸಾಕು. ಇಲ್ಲ ಕುಡಿ ಕುಡಿ.
ನಮಗೆ ಸ್ವೀಟ್ ಇಲ್ಲ ಅಂದ್ಬಿಟ್ಟು ಮೂರು ನಾವು ತಗೊತಾ ಇದ್ದೀವಿ. ಯಾವುದು ಸ್ವೀಟ್ ಇದೇ ಸ್ವೀಟು, ಬಟ್ ನಮಗೆ ಸಾಕಾಗ್ತಿಲ್ಲ. ಏನು ಹುಡುಕ್ತಿದ್ದೆ ಅದರಲ್ಲಿ?
ನಿಧಿ ಇದೆಯಾ ಅಂತ.
ರೀ ಅದು ಗಂಜಿ ಒಡ್ಸ್ಕೊಡು, ಚೆನ್ನಾಗಿದ್ರೆ ಗಂಜಿ ಚೆನ್ನಾಗಿತ್ತು.
ನಂದು ನನಗೆ ಕೊಡೋ ಗಂಜಿ.
ಅದು ಆ್ಯಕ್ಚುಲಿ ನಮ್ದು ಕಣ, ಅದು ನೀನು ತಿನ್ನಲ್ಲ.
ಇಲ್ಲ ಐತೆ.
ಅಲ್ಲಿ ಒಂದು ಒಳ್ಳೆ ಕೊಡ್ದಾರ ನಮ್ಮದು.
ಇದು ಯಾರ್ದಿದು? ಆಮೆ ಕಡೆ ಹಿಡ್ಕೊ, ಅದ್ ಬಿಡು.
ಹ್ಯಾಂಗೆ ಮಾಡ್ತಿದ್ದೀನಿ ಪುಟ್ಟ, ಯಾಕೆ ಪುಟ್ಟ? ಏ ಹೆಂಗಂತ ಇದೆ ಭಯಂಕರವಾಗಿ. ನಂದು ಹಿಡ್ಕೊ,
ಏನು ಏನ್ ತೋರ್ಸ್ಬೇಕು?
ಏನು ತೋರಿಸ್ಬೇಡ. ಈ ಯಾಕೆ? ಹೌದಾ, ಬರ್ತೀನಿ ನಿನ್ನ ಬ್ಲಾಗಲ್ಲಿ ಕುಕ್ಕಿಂಗ್ ವಿಡಿಯೋ ಮಾಡೋಣ.
ಅಲ್ಲ ಏನ್ ಮಾಡ್ಲಿ ಈಗ? ಏನ್ ಮಾಡ್ಲಿ ಹೇಳು?
ಏನು ಮಾಡಬೇಡ, ಕಟ್ ಮಾಡಿ ಸಾಕು. ಸೊ ಹಿಡ್ಕೊ ಹಂಗಾರೆ.
ಆಗಲ್ಲ.
ಟೋಟಲಾಗಿ ಎಂಟು ಎಳ್ನೀರು ಕುಡ್ದಿದ್ದೀವಿ. ಹಾಂ, ಎಂಟು ಎಳ್ನೀರು ಕುಡ್ದಿದ್ದೀವಿ. ನಾಲ್ಕು ಜನ ಸೇರಿಕೊಂಡು ಒಂದು ಪಾರ್ಸಲು ಅಜ್ಜಿಗೆ.
ಅಜ್ಜಿಗೆ.
ಟೋಟಲ್ ಒಂದು ಎಳ್ನೀರು ಮೂವತ್ತು ರೂಪಾಯಿ ಟೋಟಲು. ಎಲ್ಲೇ ನಾನು ಪೇ ಮಾಡಿದ್ದು ಟೂ ಫಾರ್ಟಿ. ನಂಬಲ್ಲ ಕಣೆ, ಎಂಟು ಎಳ್ನೀರು ಕುಡಿದ್ಬಿಟ್ರೆ ಅಂದ್ಬಿಟ್ರೆ. ಇವು ನಾಲ್ಕು ಜನ ಮುಖಗಳು ನೋಡಿ
ಅಲ್ಲ, ನಾವ್ ಯಾರು ನಮ್ ಕೆಲವ್ರು ನಂಬ್ತಾರೆ, ಕೆಲವ್ರು ಅಷ್ಟೇನ್ ಕುಡ್ದಿರಲ್ಲ ಅಂತ ಅನ್ಕೊಂತಾರೆ.
ಹ್ಞೂ ಅನ್ಕೊಂತಾರೆ.
ಎರ್ದೇನ ತಗೋಬೇಕು ಅಷ್ಟೆ.
ಚೆನ್ನಾಗಿ ಹೊಟ್ಟೆ ತಣ್ಣಗಾಯ್ತು.
ಹ್ಮ್ ಸಿಕ್ಕಾಬಿಟ್ಟು ಬಿಸ್ಲಲ್ವಾ?
ಹ್ಞೂ ಅಯ್ಯೋ, ಇವಾಗ ಚಿಕನ್ ತರಕ್ಕೆ ಹೋಗಿದ್ದಾರೆ ನೋಡಿ ಹೆಂಗೆ ನಿಂತವಳೆ. ಸೊ ಬನ್ನಿ, ಇವಾಗ ಚಿಕನ್ ತರಕ್ಕೆ ಹೋಗಿದ್ದಾರೆ.
ಹೊಡ್ದಾಕ್ತೀನಿ.
ಬಿಸಿಲಿಗೆ ಸ್ಪೆಕ್ಸ್ ಹಾಕಿರೋದು. ಮಾತಾಡ ಏನಾದ್ರು.
ಏನ್ ಮಾತಾಡ?
ಹಾಂ, ಯಾಕಿರ್ಲಿ, ಹೆವಿ ಇರಿಟೇಟ್ ಇದು ಇವಳಿಗೆ ಹೆವಿ ಇರಿಟೇಟ್ ಮಾಡ್ತೀನಿ ನಾನು ಅಲ್ವಾ?
ಏನಿಲ್ಲ.
ಹಾಂ,
ನಮ್ಮ ಹೊಟ್ಟೆಗೆ ಎಷ್ಟು ಉರ್ಸ್ತೀಯ?
ಚಿಕನ್ ತಗೊಂಡಿದ್ದೀವಿ ನೋಡಿ. ಚಿಕನ್ ತಗೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಬನ್ನಿ ಇವಾಗ ಚಿಕನ್ ಮಾಡೋಣ. ನೋಡಿ ಇವಾಗ ಬಂದ್ವಿ ಮನೆಗೆ. ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಊಟ ಚಿಕನ್ ಎಲ್ಲ ಹಿಡ್ಕೊಂಡು. ಏಯ್ ನಿಧಾನ ನೋಡಿ, ಪ್ಯಾಂಟ್ ಹೆಂಗ್ ಗಲೀಜು ಮಾಡ್ಕೊಂಡಿದ್ಯಾ. ಸುಸ್ತಾಗೋಯ್ತು. ಬೆಳಗ್ಗೆ ಹೋದವರು ಮಧ್ಯಾಹ್ನ ಮನೆಗೆ ಬರ್ತಾ ಇದ್ದೀವಿ. ಎಲ್ಲೋಗಿದೆ ನೋಡಿ ಪುಟ್ಟು ಸೋಂಬೇರಿ.
ಏ ಹೋಗೆ.
ಬಾ ಎದ್ದಳು. ನೋಡಿ ಇವಾಗ ಮನೆಗೆ ಬಂದು ಚಿಕನ್ ಚಿಕನ್ ಮಾಡ್ತಾ ಇದ್ದಾರೆ. ಸೊ ಇವಳು ಹೆಲ್ಪರು.
ಕೊತ್ಮೀರಿ ನನಗೆ ಇವಾಗ ಕೊತ್ತಂಬರಿ ಸೊಪ್ಪು ಬೇಕು.
ಇದು ನೈಟಿಗೆ ಮಾಡ್ತಾ ಇರೋದು.
ಸೊ ಬನ್ನಿ ಇವಾಗ ಬೇಗ ಬೇಗ ಚಿಕನ್ ರೆಡಿ ಮಾಡಿ ಸಿಗುವ.
ಬಟ್ಟೆ ಇಲ್ಲಿ ಇಟ್ಕೊಳಕ್ಕೆ ಮಸಿ ಮಸಿ ಬಟ್ಟೆಗಳು ಕೊಡಿ ಇಲ್ಲಿ ಇಟ್ಕೊಳಕ್ಕೆ. ಸೀದೋಯ್ತು. ಏಯ್ ಇಷ್ಟೊಂದು ಸ್ಪೀಡ್ ಇದ್ರೆ ನಿಮ್ಗೆ ಆಗಲ್ಲಪ್ಪ.
ಸಣ್ಣ ಮಾಡು, ಸಣ್ಣ ಮಾಡು. ನೋಡಿ, ಸೊ ಮೊನ್ನೆ ಮಾಡಿದ್ರಲ್ವಾ, ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಇವತ್ತು ಮಾಡು ಅಂತ ಹೇಳಿದೆ. ಸೊ ಅದಕ್ಕೆ ಮಾಡ್ತಾ ಇದ್ದಾರೆ. ಹ್ಞೂ ಕಲರ್ ಚೆನ್ನಾಗಿ ಕಾಣ್ತೈತ್ ಕಣು. ಇಲ್ಲಿ ಸ್ವಲ್ಪ ವಾವ್, ಚೆನ್ನಾಗಿ ಕಾಣ್ತೈತೆ ಕಲರ್. ಬಾಯಲ್ಲಿ ಉಪ್ಪು ಹಾಕಿದ್ದೀರಾ?
ಎಲ್ಲ ಆಗಿದೆ. ಏ ಸುಡ್ತಿಲ್ಲ ಕಣೆ, ನನ್ನ ಕೈಯಲ್ಲಿ ಇಟ್ಕೊಂಡೆ, ನನ್ನ ಕೈ ಸುಡಲ್ವಾ?
ಹ್ಞೂ ಸ್ಪೈಸಿ ಹಂಗೆ ಇರಬೇಕು.
ನಿನ್ನ ತಂಗಿ ತಿನ್ಸ್ಬೇಕು.
ಅಲ್ಲಿ
ತಗೋ ಹೋಗು.
ಅಲ್ಲ ನೆಕ್ಕು
ಒಳಸಲ್ ಸ್ವಲ್ಪ ಏನದು
ವಾ ಜಾಸ್ತಿ ಟೊಮೆಟೊ ಏನು ಬೇಡ ಕೊಳೆ ಸರ್.
ಇನ್ನು ಬೇಯಬೇಕು, ಇನ್ನು ಬೇಯಬೇಕು.
ಜಾಸ್ತಿ ಆಯ್ತಾ?
ಈರುಳ್ಳಿ ಹಾಯ್ಕೋಬೇಕಿತ್ತು, ಅದು ಈರುಳ್ಳಿ ಹಾಯ್ಕೊಡಲ್ಲ ನಾನು.
ಸೊ ಕಾಪಿರೈಟ್ ಬಂದ್ಬಿಡುತ್ತೆ, ಸೌಂಡ್ ಬೇರೆ ಬರುತ್ತೆ, ಟಿ ವಿ ಬೇರೆ ಹಾಕಿದ್ದಾರೆ. ಮಧ್ಯಾಹ್ನನೇ ಆಗೋಯ್ತು. ಇವತ್ತು Sunday ಹೆಂಗಾಯ್ತು ಅಂತಲೂ ಗೊತ್ತಾಗಲಿಲ್ಲ. ಏನಿವೆ ಒಟ್ಟು ಚೆನ್ನಾಗಿತ್ತು, Enjoy ಮಾಡಿದ್ವಿ. ಸೊ ಬನ್ನಿ.
ಸಾಕು, ಇನ್ನೇನು ಸ್ವಲ್ಪ ತರಕಾರಿ ತಿನ್ಕೊಂಡ್ರೆ ಆಯ್ತು ಅದ್ರ ಜೊತೆಗೆ ಸೌತೆಕಾಯಿ.
ಆಮೇಲೆ ಇದು ಬಿ ಪಿ ಮಾತ್ರೆನೂ ಸಿರಪ್ ಸಿರಪ್ನು ಕುಡ್ದ ದಮ್ ತಗೊಂಡಿದ್ದ.
ಹ್ಞೂ ನೋಡಿ ನಮ್ಮ ಅಜ್ಜಿ ನೋಡಿ, ಎಷ್ಟಜ್ಜಿ ವಯಸ್ಸು ಇವಾಗ?
ಆಮೇಲೆ ಅದು ಸಾಕಾಯಿತು. ಅಯ್ಯೋ ವಯಸ್ಸು ಬಾಯಿ ಮುಂದಿದ್ದಾಗ ಸತ್ರ ಸಾಕಪ್ಪ ಅಂತಿದ್ದೀನಿ, ವಯಸ್ಸು ಕೇಳೋದು
ನೋಡ್ರಿ ಹೆಂಗೆ ನಮ್ಮ ಅಜ್ಜಿ ಮಾತು ನೋಡಿ ಹೆಂಗೆ ಮಾತಾಡ್ತಾರೆ ಅಂತ. ಇದು ಸಕಲೇಶ್ಪುರದ ಹತ್ರ ಯಾವುದು ಶನಿವಾರ ಸಂತೆ ಅಲ್ಲ ನಿಮಗೆ?
ಏನು ಸತ್ತೆ.
ನಿಮ್ಮದು ಊರು?
ನಮ್ಮೂರು ಹೆಬ್ಬಾಲೆ, ಸೋಮವಾರಪೇಟೆಯಿಂದಲ ಒಂದು ಹದಿನಾಲ್ಕು ಮೈಲ್ ಆಗುತ್ತೆ.
ಹೆಬ್ಬಾಲೆ. ಸರಿ, ಹೆಬ್ಬಾಲೆ ಅಂತ. ಹ್ಞೂ ನಾವು ಮೊಮ್ಮಕ್ಕಳು ಅವರಿಗೆ, ಅವ್ರಿಗೆ ಆರು ಜನ ಮಕ್ಕಳು. ಆರು ಜನ ಐದು ಜನ ಅಜ್ಜಿ?
ಹ್ಞೂ
ಇದೇನು ಥರ ಮಾಡ್ಕೊತೀವಿ, ವೀಡಿಯೋ ಮಾಡ್ಕೊತ ಇದ್ದೀರಾ? ಅವನ್ನೆಲ್ಲ ಯಾಕೆ ಮಾಡಕ್ಕೆ?
ಐದು ಜನ ಮಕ್ಕಳು, ಅದರಲ್ಲಿ ಒಂದು ಮೂರು ಗಂಡು, ಅದರಲ್ಲಿ ಎರಡು ಗೊಟಕ್ಕಂದವೆ, ಇನ್ನು ನಾಲ್ಕಿದಾವೆ ಅನ್ಸುತ್ತೆ.
ಆರು ಜನ, ಮೂರು ಹೆಣ್ಣು ಮೂರು ಗಂಡು. ಏ ಎರಡು ಜನ, ಹುಡುಗಿ ಒಬ್ಳು ಹುಡುಗ ಒಬ್ಳು ಸತ್ತಿದ್ದಾನೆ, ದೊಡ್ಡವನು
ಹ್ಞೂ
ನೋಡಿ ಇವಳು
ಸತ್ತಿದ್ದಾನೆ.
ಬಸವರಾಜ್ ಮಾವ ಒಂದು, ಅದು ಬಿಟ್ಟರೆ ಲೀಲಾ ಆಂಟಿ ಒಂದು.
ಬೆಳ್ಳುಳ್ಳಿ ಸುಳಿತಾಳೆ,
ಶುಂಠಿ.
ಹ್ಞೂ ಇಬ್ಬರಲ್ಲಿ ಗೊಟ್ಕೊಂಡ್ರು.
ಶುಂಠಿ.
ಇನ್ನು ಮಿಕ್ತರು ಹಳೇಂದ್ರು, ಹಳೇಂದ್ರು ಒಂದು ಮೂರ್ನಾಲ್ಕು ಜನ ಗೊಟ್ಟಕಂದ್ರು ಅನ್ಸುತ್ತಲ್ಲ.
ಸುಮ್ಮನೆ ಎಲ್ಲ ಮಾತಾಡ್ತಾರೆ, ಇಗ್ನೋರ್ ಇಗ್ನೋರ್.
ಹಳಿ ಹಳಿಯ ಹ್ಞೂ ಎರಡು ಜನ ಸತ್ತವ್ರು. ಲೀಲನ್ ಗಂಡ
ಸೊ ಚಿಕನ್ ರೆಡಿ ಆಗ್ತಿದೆ, ತೋರಿಸ್ತೀನಿ
ಒಂದು, ಇನ್ನೊಂದು ಮುಳ್ಳಪ್ ಮುಳ್ಳಪ್ ಶೆಟ್ರೊಂದು.
ಗಂಡ.
ಈಗ ವೈಶು ಚಪಾತಿ ಮಾಡಕ್ಕೆ ಹಚ್ಚಿದ್ದೀನಿ ನಮ್ಮ ಮನೇಲಿ ನೋಡಿ.
ನೋಡಿ.
ಚಪಾತಿ
ಚಪಾತಿ ಉಬ್ತೈತೆ.
ಹ್ಞೂ ಚಪಾತಿ ಹಾಗೆ ಇಲ್ಲಿ green colour sambar chicken gravy type ಮಾಡಿದ್ದೀವಿ.
ಸೊ mutton
ಮುದ್ದೆ ಮಾಡೋಣ ಅಂದ್ಕೊಂಡ್ವಿ, ಚಿಕನ್ಗೆ ಸ್ವಲ್ಪ ಚಪಾತಿ ಇರಲಿ ಅಂತ ಚಪಾತಿ ಮಾಡ್ತಾಯಿದ್ದೀವಿ.
ನೋಡಿ ಎಷ್ಟು ದೊಡ್ಡದು ಮಾಡ್ತಾರೆ, ಒಬ್ಬರು ಚಿಕ್ಕದಾಗಿ ಮಾಡ್ತಾರೆ, ಒಬ್ಬರು ದೊಡ್ಡದಾಗಿ ಮಾಡ್ತಾರೆ.
ಕೆಲವರು ಉಬ್ಬದೆಲ್ಲ ಬರೀ ಎಣ್ಣೆನ ಹಚ್ಚಿ ಸುರಿತಾರೆ ಎಣ್ಣೆ ಚಪಾತಿ.
ಹ್ಞೂ
ನಮ್ಗೆ ಹಂಗೆ ಆಗಲ್ಲ. ಡ್ರೈ ಇದ್ದರೆ ಹೆಲ್ತಿಗೂ ಒಳ್ಳೇದು, ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೆ.
ಹೌದು
ಎಣ್ಣೆ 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 ಅಪ್ಪ. ನೋಡಿ ನನ್ನ ಚಿಕನ್ ಕುದೀತಾ ಇದೆ ಇಲ್ಲಿ. ನಾನು ಮಾಡಿರೋದು ಇದು. ನಮ್ಮ ಭಾವ ಮಾಡಿರೋದು ತೋರಿಸ್ತೀನಿ. ದೊಡ್ಡ ಪಾತ್ರೆಲಿ ಮಾಡೋರು, ನಮ್ಗೆ ಇಷ್ಟು ಸಾಕಾಗಲ್ಲ ಅಂತ. ಅಯ್ಯೋ ಅದು ಫಾಗಿಗೆಲ್ಲ ಇದಾಯ್ತಲ್ಲೇ. ಮಾಡಿ ಬೇಗ ಚಪಾತಿ ಮಾಮ.
ಮಾಡ್ತಿದ್ದೀನಮ್ಮ. ಯಾಕಮ್ಮ ಅಷ್ಟು ದೊಡ್ಡದು ನೀನು ಮಾಡ್ತೀಯಾ?
ಯಾರು?
ನಾನು ನೀನು ಚಪಾತಿ
ಅಯ್ಯೋ ಎರಡು ನಿಮಿಷಕ್ಕೆ ಮಾಡಿ ಬಿಸಾಕ್ತೀನಿ.
ನೋಡಿ ಎಷ್ಟು ದೊಡ್ಡದು ಮಾಡಿದ್ದೀನಿ.
ಈಗ ಹಿಂಗೆ ಮಾಡ್ತೀವಲ್ಲ, ಇಲ್ಲಡಿ ಇನ್ನೂ ಬೆಂದಿರಬಾರ್ದು, ಆಗಲೇ ತಿನ್ನಿಸ್ಬೇಕು, ಅವಾಗ ಉಬ್ಬುತ್ತೆ.
ಹೌದು,
ಹಾಂ, ನಾನು ಆವಾಗಲೇ ಹಂಗೆ ಮಾಡಿದ್ದು.
ಸುಟ್ಟು ಅರ್ಧ ಸುಟ್ಟಾಗ ತೆಗಿಬೇಕು, ಉಬ್ಬುತ್ತೆ ನೋಡು.
ಒಂದು ಟೈಮಲ್ಲಿ ನಮ್ಗೆ ಅಡುಗೆನೇ ಬರ್ತಿರ್ಲಿಲ್ಲ, ಎಷ್ಟು ಸೋಗು ಮಾಡ್ತಿದ್ವಿ. ಅಯ್ಯೋ ಇವೇನು ಮಾಡ್ಕೊಂಡು ತಿಂತವೆ ಅಂತನೂ ಅಂದಿರೋರು ಇದ್ದಾರೆ. ಅವರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ಇದಿಲ್ಲ ನಿಮಗೆ ಒಂಥರ ಸಂತೋಷ ನನಗೆ ಉರ್ಸಾಕೆ. ನೋಡಿ ಹಿಂಗೆ ಲೈಟಾಗಿ ಉಬ್ಬು ಬರುತ್ತೆ.
ಒಂದ್ಸಲ ತೀರ ಉಬ್ಬು ಬರುತ್ತೆ ಕಣೆ.
ಅಯ್ಯೋ, ಆ ಕಾಯಿನ ಚಿಪ್ಪ ಅಲ್ಲಿ ಆಚೆ ಇಟ್ಟರೆ ಅದು ಅದಕ್ಕೆ ಅದಕ್ಕೆ ಹಾಕಲ್ಲ ಡಸ್ಟ್ಬಿನ್ ಅದಾ.
ನೋಡಿ ನೋಡಿ. ಹ್ಞೂ ಹಾಕಿ ಹಾಕಿ.
ನೋಡ, ಇಲ್ಲಿ ಕೊಬ್ಬರಿ ಎಣ್ಣೆ ಬಾಟ್ಲಿ ಬಿದ್ದೋಗಿತ್ತು ಕೆಳಗೆ ತರ್ಮಂತ ಹೋದೆ. ಇದು ನಿಮ್ಮ ನಿಮ್ಮನೆದ ಬಿಸಾಕಲ್ಲ ಇದು.
ಅದು ನಮ್ದಲ್ಲಪ್ಪ,
ಹೌದಾ?
ನೋಡಿ ಫೈನಲ್ ಚಪಾತಿ ಮುಗೀತು, ಅವ್ರು ಸುಡ್ತಾ ಇದ್ದಾಳೆ. ಇವಾಗ ಹೊಟ್ಟೆ ತುಂಬ ಊಟ ಮಾಡೋಣ ಬನ್ನಿ.
ನಾವಷ್ಟೇ, ಎಲ್ರಿಗೂ ಆಗಲ್ಲ.
ಹ್ಞೂ
ಏನಿಲ್ಲ,
ಏನೋ ಪೊಂಗದ್ಲು. ಏಯ್ ಬಾ ಊಟ ಮಾಡೋಣ. ತೋರಿಸಲ್ಲ ಹೋಗು ನಿನಗೆ. ಹೊಟ್ಟೆ ಹಸಿತೈತೆ, ಬೇಗ ಬೇಗ ಊಟ ಮಾಡಿ ಸಿಗ್ತೀನಿ, ತೋರಿಸ್ತೀನಿ ಏನೇನು ಮಾಡಿದ್ದೀವಿ ಅಂತ, ಓಕೆನಾ? ನೀರು ಕುಡಿತೀನಿ. ಹೋಯ್ ನೋಡಿ ಚಿಕನ್.
ಇಟ್ಟಿಟ್ಟಾಗ್ಯದಲ್ಲ.
ಹಾಂ ಅಲ್ಲ ಕರೆಕ್ಟ್ ಐತೆ, ಪಾತ್ರೆನೇ ದೊಡ್ಡದೈತೆ. ತಡಿ ಎಲ್ಲರೂ ಕೂತಿದ್ದೀವಿ ಊಟಕ್ಕೆ.
ನಮ್ಮ ಆ ರೇಂಜಿಗೆ ತೋರಿಸ್ಬೇಡ. ನೀವಿಬ್ರು ಒಂದೇ ತಿಂತೀರಾ?
ನೀನಂದಲ್ಲ.
ಹ್ಞೂ
ನಾನು ಹೇಳಿದ್ದು ದೊಡ್ಡದ್ರಲ್ಲಿ ನೀವಿಬ್ರು ತಿನ್ರಿ. ಚಿಕ್ಕ
ಸೊ ನೋಡಿ ಇವಾಗ ಬಂದಿದ್ದಾರೆ ಮನೆಗೆ, ಎಷ್ಟು ಆರು ಗಂಟೆಗೇನೋ ಹೋದರು ಸಂಜೆ. ಸೊ ಇವಾಗ ಬಂದಿದ್ದಾರೆ, ಏನೋ ತೊಗೊಂಬಂದಿದ್ದಾರೆ. ಏನು ತಂದಿದ್ದೀರಾ?
ಸರ್ಪ್ರೈಸ್.
ಸರ್ಪ್ರೈಸ್ ಅಂತ. ಏ ಅಷ್ಟೇ ಕೊಟ್ಟಿದ್ದಾರಾ? ಮಿರರಾ? ಏ ಎರಡು ಮಿರರ್ ತಂದಿದ್ಯಾ? ನಿಧಾನ ನಿಧಾನ, ಗ್ಲಾಸ್ ಕೈ ಹುಷಾರು.
ಅಲ್ಲಿದ್ದಲ್ಲ ಅಲ್ಲಿತ್ತಲ್ಲ ಕಟ್ ಮಾಡಿಸ್ಕೊಂಡೆ. ಇದು ನನಗೆ, ಇದಕ್ಕೆ ವಾಶ್ರೂಮಲ್ಲಿ ಇದಕ್ಕೆ ಹುಕ್ ಹಾಕ್ಸ್ಬಿಟ್ಟು ಹಂಗೆ ತೆಗ್ಲಾಕೋದಕ್ಕೆ ಮಿರರ್ ಹಿಂಗೆ ಹಿಂಗಂದ್ರೆ ಎತ್ಕೊಂಡ್ರೆ ಏನಾಗುತ್ತೆ, ಬೀಳಲ್ಲ.
ಹ್ಞೂ ಓ ಓಕೆ. ಏ ಬೀಳಲ್ಲ ತಾನೆ ಕೆಳಗೆ?
ಸಿಲಿಕಾನ್ ಹಾಕ್ಸಿದ್ದೀನಿ, ಎತ್ಕೊಂಡ್ರೆ ಏನಾಗಲ್ಲ. ಇದು ಟ್ವೆಂಟಿ ಫೋರ್ ಅವರ್ಸ್ ಹಿಂಗೆ ಇರಬೇಕು ನಾಳೆ ಬೆಳಗ್ಗೆವರೆಗೂ ಗಡ್ಡ ಮಾಡ್ಕೊಳಕ್ಕೆ.
ಓಕೆ ಓಕೆ. ನೋಡ್ದ ಮಿರರ್ ತಂದಿದ್ದೆ. ಅದು ಕೆಳಗಡೆದು ಅದೆಲ್ಲ ಅಂಟಿಸ್ತೀಯ?
ಅದನ್ನು ಮಿರರ್, ಅದು ಫ್ರೇಮ್ ಮಾಡಿಸ್ತೀನಿ. ಫ್ರೇಮ್ ಮಾಡಿಸ್ಬಿಟ್ಟು ಇಲ್ಲೆಲ್ಲ ಇರಲಿ.
ಹ್ಞೂ ಸರಿ.
ಹ್ಞೂ ಅಲ್ಲಿವರೆಗೂ ಸ್ವಲ್ಪ ಹಿಂಗೆ ಇರಲಿ ನೋಡೋಣ.
ಹ್ಞೂ
ನಾನು ನಾಳೆ ಬರ್ತಾರೆ, ಅಷ್ಟೊತ್ತಿಗೆ ಏನಾದರೂ ಸಿಕ್ಕಿದ್ರೆ ಕಟ್ ಮಾಡಿಸಿ ಸೇಮ್ ಇದೇ ಥರ.
ಓಕೆ ಸರಿ ಆಯಿತು.
ಓಕೆ ನೋಡು, ದೊಡ್ಡ ಸಾಕಲ್ಲ ಇದು.
ಹ್ಞೂ ಈ ವಿಡಿಯೋ ಎಂಡ್ ಮಾಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಕಮೆಂಟ್ ಮಾಡಿ.
ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ನ್ಯೂ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, love you, bye bye ಮಾಡಿ, ಬಾಯ್.
ಬಾಯ್.